ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಮನೋಜ್ ವಿವಾನ್. ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಯಾಕೆ ಅಂದರೆ ಸುಮಾರು ವರ್ಷದ ಕನಸು ಇದು ನಂದು, ಹೀರೋ ಆಗಬೇಕು.
ಇದಕ್ಕಿಂತ ಮುಂಚೆ 2 ವರ್ಷ ನಾನು ಮಾತಾಡ್ಬಿಡ್ತೀನಿ ಎಲ್ಲರ ಬಗ್ಗೆನೂ. ಈಗ cinema ಬಗ್ಗೆ ಲಾಸ್ಟ್ ಪ್ರೆಸ್ ಮೀಟಲ್ಲಿ ಎಲ್ಲರೂ ಹೇಳಿದ್ದಾರೆ, ಅದನ್ನು ಬಿಟ್ಟು ಹೇಳಬೇಕು ಅಂದರೆ, ಸೊ ಹಗಲು ರಾತ್ರಿ ರೋಡ್ ರೋಡಲ್ಲಿ ಪಬ್ಲಿಸಿಟಿ ಮಾಡ್ತಿದ್ದಾನೆ, ಪೋಸ್ಟ್ ಅಂಟಿಸಿದ್ದಾನೆ. ಸೊ ಅವಳು ಸೋಷಿಯಲ್ ಮೀಡಿಯಾದಲ್ಲಿ ಹಗಲು ರಾತ್ರಿ Reels ಮಾಡಿ ಹಾಕ್ತಿದ್ದಾಳೆ. ಸೊ ಅವನು ಅಷ್ಟೇ ಪೋಸ್ಟರಿಂದ ಹಿಡಿದು ಪ್ರತಿ ಕಾಲೇಜಿಗೆ ಹೋಗಿ ಅವನದು ಏನು ವಾಟ್ಸಪ್ಪು ಬ್ಲಾಕ್ ಆಗೋವರೆಗೂ ಕೆಲಸ ಮಾಡ್ತಿದ್ದಾನೆ. ಸೊ ಪ್ರತಿದಿನ ಹಗಲು ರಾತ್ರಿ ಅವ್ರು ಆ್ಯಕ್ಟ್ರ್ ಅನ್ನೋದನ್ನು ಬಿಟ್ಟು ರೋಡಿಗೆ ಇಳಿದು ಕೆಲಸ ಮಾಡ್ತಾರೆ. Because ಅವರು cinema ಮೇಲಿರೋ ಪ್ರೀತಿ, ಈ cinema ನ ಗೆಲ್ಲಿಸ್ಕೋಬೇಕು, ಜೊತೆಗೆ ಇದನ್ನು ಆಡಿಯನ್ಸಿಗೆ ಮುಟ್ಟಿಸ್ಬೇಕು ಅಂತ ಒಂದೇ ಒಂದು ಪಾಯಿಂಟು. ಈಗ ನೀವು ಮಾತು ಕಂಟಿನ್ಯೂ ಮಾಡಿ.
ಎಸ್, ನಾನು ಹಾಗೆ ಹೇಳ್ದಂಗೆ ನನ್ನ ಸುಮಾರು ವರ್ಷದ ಕನಸು. ನನಗೆ ಹೆಂಗಿತ್ತು ಕನಸಂದ್ರೆ, ಯಾವ್ದಾನ ಒಂದು cinema ಆಗಲಿ, 10 ಥಿಯೇಟ್ರಲ್ಲಿ ರಿಲೀಸ್ ಆಗಲಿ, ಒಂದು 15 ಥಿಯೇಟ್ರಲ್ಲಿ ರಿಲೀಸ್ ಆಗಲಿ ಸಾಕು ಅಂತ 7-8 ವರ್ಷ ನಾನು ಪ್ರೊಡ್ಯೂಸರ್ ಜೊತೆ, ಡೈರೆಕ್ಟರ್ ಜೊತೆ, ಎಲ್ಲರ ಜೊತೆ ಜರ್ನಿ ಮಾಡಿದೆ. ಬಟ್ ಆದರೆ ನನ್ನ ಡೆಬ್ಯೂಗೆ ಈ ಥರ ಒಂದು ಬ್ರೇಕ್ ಸಿಗುತ್ತೆ, ಈ ಥರ ಒಂದು ಓಪನಿಂಗ್ ಸಿಗುತ್ತೆ ಅಂತ ನಾನು ಯಾವತ್ತೂ ಎಕ್ಸ್ಪೆಕ್ಟೇ ಮಾಡಿದ್ದಿಲ್ಲ. ಅದಕ್ಕೆ ನಾನು ನಮ್ಮ ಪ್ರೊಡ್ಯೂಸರ್ಸ್ಗೆ, ನಮ್ಮ ಡೈರೆಕ್ಟರ್ಗೆ, ಮತ್ತು ದುಬೈಗೆ ತಗೊಂಡೋಗಿರೋ OMG banner ma'am, S Mamata ma'am, ಎಲ್ಲರಿಗೂ thank you so much.
Mamata.
ಇವಾಗ ಇನ್ನೂ 2-3 ಕಂಟ್ರೀಸ್ ಹೇಳ್ಬಿಟ್ರಿ, ನನಗೆ ಗೂಸ್ ಬಂಪ್ಸ್ ಬಂತು. <laughs> ಸೊ ಇದು ಏನು ಒಂದು ಖುಷಿಯಾದ ವಿಚಾರ. ಇನ್ನೊಂದು, ಎಲ್ಲ media ಫ್ರೆಂಡ್ಸ್ಗೆ ಆ್ಯಂಡ್ ಯೂಟ್ಯೂಬರ್ಸ್ಗೆ, ಕಂಟೆಂಟ್ ಕ್ರಿಯೇಟರ್ಸ್ ಎಲ್ಲರಿಗೂ ನಾನು thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ನಮ್ಮ cinema ದ ಟೈಟ್ಲ್ ಆಗ್ಬೋದು, ಸಾಂಗ್ಸ್ ಆಗ್ಬೋದು, ಅಥವಾ ನಮ್ಮ ಟ್ರೈಲರ್ ಆಗ್ಬೋದು, ಒಂದು karnataka ಮೂಲೆ ಮೂಲೆ ತಲುಪಿದೆ ಅಂತಂದ್ರೆ ನಿಮ್ಮ ಪಾತ್ರ ಅದರಲ್ಲಿ ಮುಖ್ಯ ಆಗುತ್ತೆ. ನೀವಿಲ್ಲ ಅಂದಿದ್ರೆ ನಾವು ಇಷ್ಟು ವೈಡಾಗಿ ರೀಚ್ ಆಗ ಸಾಧ್ಯ ಇಲ್ಲ ಅಂತ ನನ್ನ ಭಾವನೆ. ಸೊ ನನಗೆ ಮತ್ತೆ ನನಗೆ ಖುದ್ದಾಗಿ ಸಪೋರ್ಟ್ ಮಾಡಿದಂಥ media ಎಲ್ಲರಿಗೂ thank you so much. ದಯವಿಟ್ಟು ನಾನು karnataka ಜನತೆಯಲ್ಲಿ ಕೇಳ್ಕೊಳೋದಿಷ್ಟೇ, ಥಿಯೇಟ್ರಿಗೆ ಬಂದು cinema ನೋಡೋ ಮೂಲಕ ನಾವೆಲ್ಲ ಸಣ್ಣ ಪುಟ್ಟ ಕಲಾವಿದ್ರಿನ್ನು ನಮಗೆ ಸಪೋರ್ಟ್ ಮಾಡಿ ನಮ್ಮ ಚಿತ್ರನ ಗೆಲ್ಸ್ಕೊಡಿ ಅಂತ ಕೇಳ್ಕೊತೀನಿ. ಇದೇ ಜುಲೈ 19 cinema ರಿಲೀಸ್ ಆಗ್ತಿದೆ, ದಯವಿಟ್ಟು ಎಲ್ಲರೂ ಬನ್ನಿ, ಸಿಗೋಣ. Thank you so much, love you all. Jai Shriram.
ಎಲ್ರಿಗೂ ನಮಸ್ಕಾರ, ನಾನು ಮಾನಸ್ವಿ. ಮೊದಲು bad boy song, party song and A side trailer, B side trailer ತುಂಬಾ ಚೆನ್ನಾಗಿ ಹಿಟ್ಟಾಗಿದೆ. ಆ್ಯಂಡ್ ಅದನ್ನ ಇಷ್ಟಪಟ್ಟು ನೋಡಿರೋಂತಹ ಎಲ್ಲ ಜನರಿಗೂ thank you so much. ಅಷ್ಟು ಚೆನ್ನಾಗಿ ತಲುಪಿಸಿರೋಂತಹ ಮೀಡಿಯಾದವ್ರಿಗೂ ಮತ್ತೆ ಪತ್ರಕರ್ತರಿಗೆ thank you so much. So ಇಷ್ಟೇ ಕೇಳ್ಕೊಳ್ಳೋದು, ಎಲ್ಲರೂ ಥಿಯೇಟರ್ಗೆ ಬಂದು ನೋಡಿ. ಇವನ್ ಇವಾಗೆಲ್ಲ ಮೈಂಡ್ ಸೆಟ್ ಹೆಂಗಿದೆ ಅಂದರೆ, ಏ ಇನ್ನೊಂದು ತಿಂಗಳು OTT release ಆಗುತ್ತೆ, ಅಲ್ಲೇ ನೋಡೋಣ, ಮನೇಲೇ ಕುತ್ಕೊಂಡು ನೋಡೋಣ ಅಂತ. ಬೇಡ. ನಮ್ಮ ಮೂವಿ ಕ್ವಾಲಿಟಿ ಆಗಿರ್ಬೋದು, ಅವ್ರ ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಅದು ಮನೇಲಿ ಸಿಗೋದಿಲ್ಲ. ನಮ್ಮ cinema ಅಂತಲ್ಲ, ಯಾವುದೇ cinema ಕ್ವಾಲಿಟಿ ಸೌಂಡ್ ಎಫೆಕ್ಟ್ಸ್ ಆಗಿರ್ಬೋದು, ಅದು ಮನೇಲಿ ಸಿಗಲ್ಲ. ಥಿಯೇಟ್ರಿಗೆ ಬಂದು ನೋಡಬೇಕು ಅಂತ ಕೇಳ್ಕೊತೀನಿ. ಆ್ಯಂಡ್ ಮೊದಲನೇ ಮೂವಿ ಇಷ್ಟು ಚೆನ್ನಾಗಿ ದುಬೈನಲ್ಲೆಲ್ಲ ಸದ್ದು ಮಾಡ್ತಾ ಇದೆ. Thank you so much Mamata ma'am. And ನಮ್ಮ ಮೇಲೆ ನಂಬಿಕೆ ಇಟ್ಟು ಪ್ರೊಡ್ಯೂಸರ್ಸ್ ಇಷ್ಟು ದುಡ್ಡು ಹಾಕಿ ತುಂಬ ಚೆನ್ನಾಗಿ ಮೂವಿ ಮಾಡಿದ್ದಾರೆ. Thank you so much. And ಇದರಿಂದ ಮುಖ್ಯವಾಗಿರೋದು ಟೆಕ್ನಿಷಿಯನ್ಸ್. ನಾವು ಆ್ಯಕ್ಟ್ ಮಾಡ್ತೀವಿ, ಬಟ್ ಬೆಳಗ್ಗೆಯಿಂದ ರಾತ್ರಿ ಗಂಟ ಕೆಲಸ ಮಾಡಿದವರು. Thank you so much for technicians. And ನಮ್ಮ ಡೈರೆಕ್ಟರಿಗೆ ತುಂಬ thanks. ಅವರು ನನ್ನ ಫಸ್ಟ್ ಗುರುಗಳು ಈ ಮೂವಿ ಇಂಡಸ್ಟ್ರಿಗೆ. Thank you so much. ಮೂವಿನ ಥಿಯೇಟರ್ಗೆ ಬಂದು ನೋಡಿ, ಇದೇ ಶುಕ್ರವಾರ ರಿಲೀಸ್ ಆಗ್ತಾ ಇದೆ.
ಓಕೆ ಪ್ರಣವ್, ನಮ್ಮ ಚಿತ್ರ ವಿಲನ್ ಸ್ಟೇಜ್ ಮೇಲೆ ಬರಬೇಕು. ವಿಲನ್ ಲೇಟ್ ಎಂಟ್ರಿ ಸರ್, ಸ್ಕ್ರೀನಲ್ಲೂ ಹಂಗೆ, ಅದಕ್ಕೆ ಮಾತಾಡ್ಬೋದು.
ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ನನ್ನ ಹೆಸರು ಅಮರ್. ಮೊದಲನೇದಾಗಿ ನಿಜವಾಗ್ಲೂ ತುಂಬಾ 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 ಖುಷಿ ಆಗ್ತಿದೆ. ಮುಖ್ಯವಾದ ಕಾರಣ ನಮ್ಮ ಪ್ರೆಸ್ ಅವ್ರಿಗೆ ನಿಜವಾಗ್ಲೂ ನಾನು ಹೃದಯಪೂರ್ವಕ ಧನ್ಯವಾದಗಳು ಹೇಳಬೇಕು. ಯಾಕಂದ್ರೆ ಎಲ್ಲಿ ಹೋದ್ರು ಎಲ್ಲಾ ಫ್ರೆಂಡ್ಸು ಹೇಳ್ತಾ ಇದ್ದಾರೆ, ಈ ಮಾಲ್ಗೆ ಹೋದ್ವಿ, ಒರೈನ್ ಮಾಲ್ಗೆ ಹೋದ್ವಿ, ಪಕ್ಕದಲ್ಲಿ ಕಲ್ಕಿ ಪಕ್ಕದಲ್ಲಿ ಇಂಡಿಯನ್ ಪಕ್ಕದಲ್ಲೇ ನಿಮ್ ಫೋಟೋ ಕಾಣಿಸ್ತು, ಆಟೋ ಹಿಂದೆ ನಮ್ ಫೋಟೋ ನೋಡ್ತಾ ಇದ್ದಾರೆ. ಸೊ ತುಂಬಾ ಜನ ಬೇರೆ ಬೇರೆ ಕಡೆ ನೋಡಿ ಹೇಳ್ತಾ ಇದ್ದಾರೆ. ಅಂಡ್ ಅಕ್ರಾಸ್ karnataka ಫುಲ್ ಒಳ್ಳೆ ಕೆಲಸ ಮಾಡಿದೀರಾ. Thank you so much. And ನಿಜವಾಗ್ಲೂ ತುಂಬಾ ಖುಷಿ ಆಯ್ತು ಇಂಥ ಒಂದು ರೋಲ್ ಪ್ಲೇ ಮಾಡಿ. ಸೊ ಜುಲೈ 19ನೇ ತಾರೀಕು ನಮ್ಮ cinema ರಿಲೀಸ್ ಆಗುತ್ತೆ. ಸೊ ಕಷ್ಟಪಟ್ಟು ಮಾಡಿದೀವಿ. 19ನೇ ತಾರೀಕು ಆದ್ಮೇಲೆ ಕಂಪ್ಲೀಟ್ ನಿಮ್ದೇ cinema ಅದು. ನೀವ್ ಹೇಗ್ ಬೆಳೆಸ್ತೀರಾ, ಹೇಗ್ ಕರ್ಕೊಂಡು ಹೋಗ್ತೀರಾ, ಯಾವ ತರ ದಾರಿಲಿ ಕರ್ಕೊಂಡು ಹೋಗ್ತೀರಾ, ಆ ತರ ಬೆಳಿತೀವಿ. ಸೊ ಜುಲೈ 19ನೇ ತಾರೀಕು ದಯವಿಟ್ಟು ಎಲ್ಲರೂ ಹೋಗಿ ನಮ್ಮ cinemaನ ನೋಡಿ ಸಪೋರ್ಟ್ ಮಾಡಿ. Thank you so much. Love you all.